ಇವತ್ತು ಒಂದು ಅತಿ ಅದ್ಭುತವಾದ ಒಂದು ಪ್ಯಾಕ್ ತಂದಿದ್ದೀನಿ. ಅದು ಪ್ಯಾಕು ಹೌದು, ಫೇಸ್ ಕ್ರೀಮು ಹೌದು. Welcome to Hema Nagaraj Vlogs. ನಾನು ಹೇಮಾ. ಹೊಸದು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಮಮತಾ ಮ್ಯಾಮ್ ನೀವು ಡೌಟ್ಸ್ ಕೇಳಿದರೆ ನನಗೆ ಹಸ್ ಅರ್ಶಿನದ ಬಗ್ಗೆ, ಕಸ್ತೂರಿ ಅರ್ಶಿನದ ಬಗ್ಗೆ ಒಂದು ಸ್ಮಾಲ್ ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ ನೀವು ಬೈ ಮಾಡೋಕ್ಕೆ ಮುಂಚೆ. ಮಮತಾ ರಾವ್ ಮ್ಯಾಮ್ ಮೆಸೇಜ್ ಹಾಕಿದ್ರು ಅವ್ರಿಗೆ, ಎಲ್ಲ ಪ್ರಾಡಕ್ಟ್ಸ್ ಬೈ ಮಾಡಿದ್ದೀನಿ ಅಂತ ಹೇಳಿದ್ರು. Thank you so much. ನೀವು ಅಷ್ಟೊಂದು ನಂಬಿಕೆ ಇಟ್ಟು ಪ್ರಾಡಕ್ಟ್ಸ್ ಬೈ ಮಾಡಿದ್ದೀರಾ. ಅರ್ಶಿನ ನೀವು ಏನು ತಗೊಳ್ತೀರೋ ವನಶ್ರೀ ಅವ್ರದ್ದು ಟರ್ಮರಿಕ್ ಕಸ್ತೂರಿ ಅರ್ಶಿನ, ದಯವಿಟ್ಟು ಅದನ್ನು ಒಂದು ಪಿಂಚ್ ಹಾಕ್ಕೊಳ್ಳಿ. ನಾನು ವೀಡಿಯೋಲಿ ಅದನ್ನೇ ತೋರಿಸಿರೋದು. ಪಿಂಚ್ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಳ್ಬಾರ್ದು, ಆವಾಗಲೇ ಅದ್ರ ಎಫೆಕ್ಟು. ನಾನು ಪಿಂಚೆ ಹಾಕ್ಕೊಳ್ಳೋದು, ಒಂದಿಷ್ಟು, ಒಂದು ಕಾಲು ಚಮಚಕ್ಕಿಂತ ಕಮ್ಮಿ ಹಾಕ್ಕೊಳ್ಳಿ, ಓಕೆನಾ? ಅದನ್ನು ಡೈಲಿ ಯೂಸ್ ಮಾಡ್ತಾಯಿದ್ರೆ ನಿಮಗೆ ಅದರ ಬೆನಿಫಿಟ್ ಗೊತ್ತಾಗುತ್ತೆ. ಸೊ ವನಶ್ರೀ ಅವರ ಕಸ್ತೂರಿ ಅರ್ಶಿನ ತಗೊಳ್ಳಿ. ಮಮತಾ ಮ್ಯಾಮ್ಗೆ ಕ್ಲಿಯರ್ ಮಾಡಿದ್ದೀನಿ ಡೌಟು, ಓಕೆನಾ? ಮತ್ತು ಇನ್ನೊಂದೇನು ಅಂದರೆ ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಕೇಳ್ತಾಯಿದ್ರು ಕೆಲವರು. ಸೊ ಅದಕ್ಕೆ ನಾನಿವತ್ತು ಆಪ್ಷನ್ ಕೊಡ್ತಿದ್ದೀನಿ ನಿಮಗೆ. ನಿಮ್ಮ ಮನೆಯಲ್ಲಿ ದಾಸವಾಳದ ಹೂವು, ಅದು ಪಿಂಕ್ ಆಗಿರ್ಬೋದು, ವೈಟ್ ಆಗಿರ್ಬೋದು, ಬೇರೆ ಕಲರ್ ಆಗಿರ್ಬೋದು, ಯಾವುದಾದ್ರೂ ಪರವಾಗಿಲ್ಲ, ಬಟ್ ಹೈಬಿಸ್ಕಸ್ ದಾಸವಾಳದ ಗಿಡ ಇದ್ದರೆ ನೋ ಇಶ್ಯೂಸ್, ನೀವು ಕೊಂಡ್ಕೊಳ್ಳೋದೇ ಬೇಡ ಹೈಬಿಸ್ಕಸ್ ಪೌಡ್ರದ್ದು. ನಾನು ತೊಗೊಂಡಿದ್ದೀನಿ ನಲ್ವತ್ತು ರೂಪಾಯಿ ಇಪ್ಪತ್ತೈದು ಗ್ರಾಮ್ಗೆ. ಒಂದು ನಿಮಿಷ ತೋರಿಸ್ತೀನಿ ಆ ಪ್ಯಾಕೆಟ್ನ ನಿಮ್ಮ ಹತ್ರ. ನಿಮ್ಮ ಹತ್ರ ದಾಸವಾಳದ ಎಲೆ ಇತ್ತು ಅಂದರೆ, I mean ಹೂವು ಇತ್ತು ಅಂದರೆ ಫ್ಲವರ್ಸು, ಅದನ್ನು ಒಣಗಿಸ್ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಪೌಡ್ರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಏನೂ ಆಗಲ್ಲ. ಅದರಿಂದ ನಾವು ಡೈಲಿ ಸ್ಕಿನ್ ವೈಟ್ನಿಂಗು ಮತ್ತು ಇಂಟೇಕು ಹೇಳ್ಕೊಡ್ತೀನಿ. ಕಮಿಂಗ್ ವೀಡಿಯೋಸಲ್ಲಿ ದಾಸವಾಳದ ಕಷಾಯ ಹೇಳ್ಕೊಡ್ತೀನಿ. ಕಷಾಯ ಅಂದರೆ ಅದಕ್ಕೆ ಇನ್ನೇನೂ ಹಾಕಲ್ಲ, ಕೆಲವೊಂದು ಪದಾರ್ಥಗಳು ಹೋಮ್ ಮೇಡ್ ಹಾಕ್ಬಿಟ್ಟು ಸ್ಕಿನ್ ವೈಟ್ನಿಂಗ್ಗೆ ನಾವು ಬರೀ ಒಳಗಡೆ ಹೊರಗಡೆ ಮಾಡಿಕೊಂಡ್ರೆ ಸಾಲದು, ಒಳಗಡೆನೂ ಅಷ್ಟೇ ಟಾಕ್ಸಿನ್ಸ್ನ ರಿಮೂವ್ ಮಾಡ್ಕೊಳ್ಬೇಕು, ಅದನ್ನು ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಸೊ ನಾಳೆ ಒಂದು ಇಂಪಾರ್ಟೆಂಟ್ ಒಂದು ಡ್ರಿಂಕ್ ಬರ್ತಾ ಇದೆ, ನಾಳೆ ಅಥವಾ ಈವ್ನಿಂಗ್ ವೀಡಿಯೋ ಪೋಸ್ಟ್ ಮಾಡ್ತಿದ್ದೀನಿ, ಓಕೆನಾ? ಇವತ್ತು ನಾನು ತಂದಿರೋದು ತೌಸಂಡ್ ಪರ್ಸೆಂಟ್ ಎಫೆಕ್ಟಿವ್ ದಾಸವಾಳದ ಗಿಡದ ಸ್ಕಿನ್ ವೈಟ್ನಿಂಗ್ ರೆಮಿಡಿ. ಬನ್ನಿ ಇವತ್ತಿನ ವೀಡಿಯೋ ನೋಡಿ. ಇದೇ ಅದು ನಾ ಹೇಳಿದ್ನಲ್ಲ ಪ್ಯಾಕೆಟು, ಇದೇ ಆ ಪ್ಯಾಕೆಟು. ಸೊ ನಮ್ಮ ಮನೇಲಿ ಗಿಡ, ಯೂಶ್ವಲಿ ಎಲ್ಲರ ಮನೇಲೂ ಗಿಡ ಇದ್ದೇ ಇರುತ್ತೆ. ನಮ್ಮ ಮನೇಲೂ ಗಿಡ ಇದೆ, ಬಟ್ ಟೈಮ್ ಇಲ್ಲ ಮಾಡ್ಕೊಳ್ಳೋದಕ್ಕಷ್ಟೇ. ಯಾರ್ಯಾರಿಗೆ ಟೈಮ್ ಇದೆಯೋ, ಗಿಡ ಇದೆಯೋ ಮನೇಲಿ, ದಯವಿಟ್ಟು ಇದನ್ನು ತೊಗೊಳ್ಳಿ. ಇದನ್ನೇನು ಕೊಂಡ್ಕೊಳ್ಬೇಕು ಅಂತ ನಾನು ಹೇಳ್ತಿಲ್ಲ. ಫೆಬ್ರವರಿ ಬ್ಯಾಚ್ ಟ್ವೆಂಟಿ ಟ್ವೆಂಟಿ ಫೈದು ಇಪ್ಪತ್ತೈದು ಗ್ರಾಮ್ಗೆ ನಲ್ವತ್ತು ರೂಪಾಯಿ. ಆರಾಮಾಗಿ ನೀವು ಮನೇಲೇ ಒಣಗಿಸ್ಬಿಟ್ಟು ಮಾಡ್ಕೊಳ್ಬೋದು, ನಲ್ವತ್ತು ರೂಪಾಯಿ ಉಳಿಯುತ್ತೆ. ಬಟ್ ನನಗೆ ಟೈಮ್ ಇಲ್ಲ ಅಂತ ತರಿಸಿದಷ್ಟೇ. ಬನ್ನಿ, ಇದ್ರ ಪ್ಯಾಕ್ ಎಷ್ಟು ಅದ್ಭುತ ಅಂತ ನಾನೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಲ್ಲ. ಸಂಜೆ ಒಂದು ಇಂಪಾರ್ಟೆಂಟ್ ವೀಡಿಯೋ ಜೊತೆ ಖಂಡಿತ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ. Thank you for watching. ಈಗ ಹೈಬಿಸ್ಕಸ್ದು ಫೇಸ್ ಕ್ರೀಮ್ ಮಾಡ್ತಾ ಇದ್ದೀನಿ. ಹೈಬಿಸ್ಕಸ್ ಪೌಡ್ರ್ ಲಾಸ್ಟ್ ಟೈಮ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಫ್ರೆಶ್ ಬ್ಯಾಚ್ ಅಂತ ಹೇಳಿದ್ನಲ್ಲ, ಇಪ್ಪತ್ತೈದು ಗ್ರಾಮ್ಗೆ ನಲ್ವತ್ತು ರೂಪಾಯಿ.
ಹೇಮ, ನಮ್ಮನೇಲಿ ಹೈಬಿಸ್ಕಸ್ದು ಎಲೆ ಇದೆ ಅಂದರೆ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿಟ್ಕೊಳ್ಳಿ. ಇದನ್ನು ಒಂದು ತಿಂಗಳವರೆಗೂ ನೀವು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ, ಫ್ರೀಝರಲ್ಲೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಹೊರಗಡೆನೂ ಇಟ್ಕೊಳ್ಬೋದು, ಏನೂ ಆಗೋಲ್ಲ. ಇವತ್ತು ನಾನು ಫೇಸ್ ಕ್ರೀಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು. ಸ್ನಾನಕ್ಕೆ ಹೋ ಅಂದರೆ ಸ್ನಾನಕ್ಕೆ ಹೋಗೋಕೆ ಮುಂಚೆ ಇದನ್ನು ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಫೇಸಲ್ಲಿ ಬಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡೋಂಥದ್ದು. ಕೈ, ಕಾಲು, ಮುಖ ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದು. ಕತ್ತು, ಇದಕ್ಕೆ ಹೈಬಿಸ್ಕಸ್ ಪೌಡ್ರು ಮತ್ತು ರೋಸ್ ವಾಟ್ರು, ಸ್ವಲ್ಪ ಗ್ಲಿಸರೀನು. ಇದನ್ನು ನಾನು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಒಂದೇ ಒಂದು ವಿಟಮಿನ್ ಇ ಕ್ಯಾಪ್ಸ್ಯೂಲ್, ನಾ ಹೇಳ್ದಂಗೆ ಒಂದು ಕ್ಯಾಪ್ಸ್ಯೂಲ್ ಸ್ಟ್ರಿಪ್ ತಂದಿಟ್ಕೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. ನೋಡಿ, ಇದೊಂದು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ ಇದನ್ನು. ಅಂದರೆ ಹೈಬಿಸ್ಕಸ್ ಪೌಡ್ರಿಗೆ ನಾನು ಹಾಕಿರೋದು ರೋಸ್ ವಾಟ್ರು, ಗ್ಲಿಸರೀನು, ಹಾಲು, ಮೊಸರು ಎಲ್ಲ ಸೇರಿಸಂಗಿಲ್ಲ ಇದಕ್ಕೆ. ಯಾಕಂದರೆ ನಾನು ಇದನ್ನು ಕ್ರೀಮ್ ಆಕಾರಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಇದನ್ನು ಕ್ರೀಮ್ ಆಗಾದರೂ ಉಪಯೋಗಿಸ್ಕೊಳ್ಳಿ. ಸ್ನಾನಕ್ಕೆ ಮುಂಚೆ ಒಂದು ಅರ್ಧ ಗಂಟೆ ಹಾಕಿ ಒಂದು ಅರ್ಧ ಗಂಟೆ ಫೇಸಲ್ಲಿ ಬಿಟ್ಬಿಟ್ಟು, ಟೈಮ್ ಇಲ್ಲ ಅಂದರೆ ಒಂದು ಮಿನಿಮಮ್ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಬಿಡಬೇಕು ಇದನ್ನು. ನಮಗೊಳ್ಳೆ ಸ್ಕಿನ್ ವೈಟ್ನಿಂಗ್, ಬ್ರೈಟ್ನಿಂಗ್ ಎಲ್ಲ ಒಳ್ಳೆಯದು. ಓಕೆನಾ? ನೆಕ್ಸ್ಟು ಇವಾಗ ನಾನು ಪ್ಯಾಕ್ ಮಾಡ್ತಾಯಿದ್ದೀನಿ. ಪ್ಯಾಕ್ ಇಮ್ಮಿಡಿಯೇಟಾಗಿ ಅಪ್ಲೈ ಮಾಡಿದೆ. ಸ್ವಲ್ಪ ಅಲೋವೆ ಇದು ತೊಗೊಂಡಿದ್ದೀನಿ, ಹೈಬಿಸ್ಕಸ್ ಪೌಡ್ರು, ರೋಸ್ ವಾಟ್ರು, ಇದು ಎರಡನ್ನೇ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಗ್ಲಿಸ್ರೀನು ಏನು ಬೇಡ, ರೋಸ್ ವಾಟ್ರು ಇದು. ನಾನಿದು ಪ್ಯಾಕಾಗಿ ಅಪ್ಲೈ ಮಾಡೋದಕ್ಕೆ ನೋಡಿ. ಸೊ ಇದಕ್ಕೂ ಇದಕ್ಕೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದು ಹೆಂಗಿರಬೇಕು ಅಂದರೆ ನೋಡಿ, ಬ್ಯಾಕ್ ಸೈಡಲ್ಲಿ ನಿಮ್ಗೆ ಹೇಳಿದ್ರೆ ಹಿಂಗೊಂದು ಲೈನ್ ಬರಬೇಕು ನಿಮಗೆ, ಅಷ್ಟು ತೆಳ್ಳಕ್ಕಿರಬೇಕು. ಸೊ ಬನ್ನಿ ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ. ಫ್ರೆಂಡ್ಸು, ಪ್ಯಾಕು ಮತ್ತು ಫೇಸ್ ಕ್ರೀಮ್ ಏನು ಮಾಡಿದ್ನೋ, ಈ ಪ್ಯಾಕ್ನ ನೀವು ಹಾಕ್ಬಿಟ್ಟು ಒಂದು ಎಂಟು ನಿಮಿಷ ಬಿಡ್ಬೋದು. ಫೇಸ್ ಕ್ರೀಮು ಗ್ಲಿಸ್ರಿನ್ ಹಾಕಿದ್ದೀವಿ, ಅದರಿಂದ ಅದು ಡ್ರೈ ಆಗಲ್ಲ. ಸೊ ನಾನು ಏನು ಮಾಡ್ತೀನಿ ಅಂದರೆ ಸ್ನಾನಕ್ಕೆ ಹೋಗೋಕೆ ಮುಂಚೆ ಇದನ್ನು ಡೈಲಿ ಅಪ್ಲೈ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಇದು ಬ್ಲೀಚಿಂಗ್ ಪ್ರಾಪರ್ಟಿ ಇದೆ ನಮ್ಮ ದಾಸವಾಳದ ಎಲೆಗೆ. ನೋಡಿ.
ನಾನೊಂದು ಹತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಳ್ಬೋದು. ಕೈ ಕಾಲು ಮತ್ತು ಬೆನ್ನು, ಕತ್ತು ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ, ನಾನು ಕತ್ತಿಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಒಂದು ಹತ್ತು ನಿಮಿಷ ಆಗಲಿ, ಒಂದೊಳ್ಳೆ ಮಸಾಜ್ ಕೊಡ್ತೀನಿ. ಹತ್ತು ನಿಮಿಷ ಆದಮೇಲೆ ನಾನು ನಿಮಗೆ ಇನ್ಸ್ಟೆಂಟ್ ಬ್ಲೀಚ್ ತೋರಿಸ್ತೀನಿ, ಓಕೆನಾ? ಸೊ ಇದು ಐದು ಪೈಸಾ ಖರ್ಚಿಲ್ಲ. ಯಾರ ಮನೇಲಾದರೂ ದಾಸವಾಳದ ಗಿಡ ಇದ್ದರೆ, ಯಾರೋ ಒಬ್ರು ನನಗೆ ಹೇಳ್ತಾಯಿದ್ರು, ಮ್ಯಾಮ್ ಐದು ಪೈಸನೂ ಖರ್ಚಿಲ್ದಿರೋದು ಒಂದು ಹೋಮ್ ರೆಮಿಡಿ ತೋರಿಸಿ ಅಂತ. ನಿಮ್ಮ ಮನೇಲಿ ದಾಸವಾಳದ ಗಿಡ ಇದ್ದರೆ ಅದಕ್ಕೆ ಇದನ್ನು ಹಾಕ್ಕೊಳ್ಳಿ. But rose water aloe vera ಜೆಲ್ಗೆಲ್ಲ ಖರ್ಚು ಮಾಡಲೇಬೇಕು ಅಲ್ವಾ? ಅಲೋವೆರಾ ಪ್ಲಾಂಟ್ ಇದ್ದರೂ ಹಾಕ್ಕೊಳ್ಳಿ, ಅಥವಾ ದಾಸವಾಳ ಪೌಡ್ರಿಗೆ ಅಲೋವೆರಾ ಜೆಲ್ ಮಿಕ್ಸ್ ಮಾತ್ರ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಅವಾಗ ಐದು ಪೈಸಾ ಖರ್ಚಿರಲ್ಲ. ಲೋ ರೋಸ್ ವಾಟ್ರು ಗ್ಲಿಸರಿನ ಕೀಪ್ ಮಾಡಿಬಿಡಿ. ನೋಡಿ, ಇದು ಒಂದು ಐದು ನಿಮಿಷ ಆಗಲಿ, ಐದರಿಂದ ಎಂಟು ನಿಮಿಷ, ಮಿನಿಮಮ್ ಒಂದು ಹತ್ತು ನಿಮಿಷ. ಇದು ಡ್ರೈ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಗ್ಲಿಸರಿನ್ ಹಾಕಿದ್ದೀನಿ. ಹತ್ತು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಎಲ್ಲ ಕಡೆ ಹಾಕ್ಕೊಳ್ಳಿ ಪ್ಯಾಕ್ನ, ಕತ್ತು, ಬೆನ್ನು ಎಲ್ಲ. ಹತ್ತು ನಿಮಿಷ ಆಗಿದೆ. ಸೊ ನಾನು ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ, ನಿಮಗೆ ಗೊತ್ತಾಗ್ತಿದೆ. ನೋಡಿ, ಇಷ್ಟು ತಿನ್ನಾಗಿರ್ಬೇಕು ಪ್ಯಾಕು. ಡೈಲಿ ಮಾಡ್ಕೊಳ್ತೀವಿ ಹೇಮ ಅಂದರೆ ಫೈನ್, ಏನೂ ತೊಂದರೆ ಇಲ್ಲ. ದಾಸವಾಳದಿಂದ ಏನೂ ಸೈಡ್ ಎಫೆಕ್ಟ್ ಆಗಲ್ಲ ನಿಮಗೆ. ನೋಡಿ, ಅದಕ್ಕೆ ನಾನು ಯಾವಾಗಲೂ ತಿನ್ನಾಕ ಹಾಕಿ ತಿನ್ನಾಕ ಹಾಕಿ ಅಂತ ಹೇಳೋದು. ತಿನ್ನಾಕ ಹಾಕಿದ್ರೆ ನಮಗೆ ಅದು ಒಳಗಡೆ ಪೆನಿಟ್ರೇಟ್ ಆಗುತ್ತೆ. ನೋಡಿ, ನಿಮ್ಮೆದುರಿಗೆ ನೀಟಾಗಿ ಟೆನ್ ಮಿನಿಟ್ಸ್ ಆದಮೇಲೆ ಸ್ನಾನಕ್ಕೆ ಹೋಗ್ಬೋದು, ಓಕೆನಾ? ಇದು ಡೈಲಿ ಅಪ್ಲೈ ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ಒಂದು ಸಲ ಫೇಸ್ ವಾಶ್ ಮಾಡ್ಕೊತೀನಿ. ಹ್ಞೂ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ಇನ್ಸ್ಟೆಂಟ್ ಗ್ಲೋ ಇದೆ ನೋಡಿ. ಕತ್ತಲೆಲ್ಲ ಅಷ್ಟೇ.
ನೋಡಿ ಯಾವ ರೀತಿ ಇದೆ ಅಂತ ಇನ್ಸ್ಟೆಂಟ್ ಗ್ಲೋ ಗೊತ್ತಾಗ್ತದೆ ನಿಮಗೆ. ಸೊ ಈ ಬೇಸಿಗೆಗೆ ತುಂಬ ಆ್ಯಪ್ಟ್ ಆಗಿರೋದು ನಮ್ಮ ಹೈಬಿಸ್ಕಸ್. ತಂಪು ನೋಡಿ, ಸ್ಕಿನ್ ಶೈನಿಂಗ್ ಇಮ್ಮಿ ಯಾವ ರೀತಿ ಇದೆ ಅಂತ. ಸೊ ಇದನ್ನು ಕೈಗೆ, ಇವಾಗ ಕೈಗೆಲ್ಲ ಅಪ್ಲೈ ಮಾಡ್ಕೊಳ್ತೀನಿ ನಾನು. ವೀಡಿಯೋ ಮಾಡಬೇಕು ಅಂತ ಬರೀ ಫೇಸ್ಗೆ ಅಪ್ಲೈ ಮಾಡಿದ್ದೆ ಅಷ್ಟೇ. ನೋಡಿ, ಇಮ್ಮಿಡಿಯೇಟ್ ಶೈನಿಂಗ್ ಇದೆ, ಇಮ್ಮಿಡಿಯೇಟ್ ಶೈನಿಂಗ್ ಇದೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ, ಕತ್ತಲು ಅಷ್ಟೇ, ಟ್ಯಾನ್ ರಿಮೂವ್ ಆಗೋದ್ರಿಂದ, ಪಿಗ್ಮೆಂಟೇಷನ್ ರಿಮೂವ್ ಆಗೋದ್ರಿಂದ ಯಾವುದೂ ಇಲ್ಲ ಹೇಮ ನಮಗೆ ಪಿಗ್ಮೆಂಟೇಷನ್ ಟ್ಯಾನ್ ಎರಡೂ ಇಲ್ಲ ಅಂದರೆ ಸ್ಕಿನ್ ವೈಟ್ನಿಂಗ್ ಕೆಲಸ ಮಾಡುತ್ತೆ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬಲ್ಲ. ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಕ್ಯೂರೀಸು ಡೌಟ್ಸ್ ಇದೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಮ ಕಮೆಂಟ್ಸ್ಗೆ ಡೆಫಿನೆಟಾಗಿ ನಾನು ಉತ್ತರ ಕೊಟ್ಟೇ ಕೊಡ್ತೀನಿ. ಸ್ವಲ್ಪ ಲೇಟಾಗಿ ನಾನು ಅಕಸ್ಮಾತ್ ನೋಡಲಿಲ್ಲ ಅಂದರೆ ಲೇಟ್ ಆಗುತ್ತೆ, ನೋಡಿದ್ರೆ ಇಮ್ಮಿಡಿಯೇಟಾಗಿ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ, ಇನ್ಸ್ಟೆಂಟ್ ಗ್ಲೋ.